ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಬುಧವಾರ ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ, ಬಟ್ ಕಂಟಿನ್ಯೂ ಮಾಡೋದಕ್ಕಾಗಲೇ ಇಲ್ಲ. ರೀಸನ್ ಯಾಕೆ ಅಂತ ಹೇಳ್ತೀನಿ. ಹಾಗೆಯೇ ಕೆಲವೊಂದಷ್ಟು ಕಮೆಂಟ್ಸ್ಗಳ ಬಗ್ಗೆ ಮಾತಾಡಬೇಕಾಗಿತ್ತು, ಅದ್ರ ಬಗ್ಗೆ ಕೂಡ ಮಾತಾಡೋದಿದೆ. ಅದಕ್ಕಿಂತ ಮುಂಚೆ ಒಂದು ರಂಗೋಲಿ ಡಿಸೈನ್ನ ನೋಡ್ಕೊಂಡು ಬನ್ನಿ. ಇದು ಸಂಜೆ ಸಂಜೆ ವೆದರ್ ನೋಡ್ತಾ ಇರ್ಬೋದು ಹೆಂಗಿದೆ ಅಂತ. ಫುಲ್ ಕಪ್ಪು ಕಲರ್ ಮೋಡಗಳೆಲ್ಲ ಇತ್ತು, ಫುಲ್ ಮಳೆ ಬರೋ ಥರನೇ ಆಗ್ಬಿಟ್ಟಿತ್ತು. ಹಾಗೆ ವಿಳೆದೆಲೆ ಗಿಡ ನೋಡ್ತಾ ಇರ್ಬೋದು, ಈ ನಡುವೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಮೊದಲೆಲ್ಲ ನಾನು ತರಕಾರಿ ತೊಳೆದಿರುವಂಥ ನೀರು, ಹಾಗೆಯೇ ಅಕ್ಕಿ ತೊಳೆದಿರುವಂಥ ನೀರು, ಮತ್ತು ಫಿಲ್ಟರ್ ವಾಟರಲ್ಲಿ ಎಕ್ಸ್ಟ್ರಾ ಬರುತ್ತಲ್ವ ವೇಸ್ಟ್ ವಾಟರ್ ಅಂತ, ಅದನ್ನೆಲ್ಲ ಗಿಡಗಳಿಗೆ ಹಾಕ್ತಾ ಇದ್ದೆ. ಹಾಗೆಯೇ ಈ ವಿಳೆದೆಲೆ ಗಿಡಕ್ಕೂ ಕೂಡ ಹಾಕ್ತಾ ಇದ್ದೆ. ಈ ನಡುವೆ ಅದನ್ನು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಅನಿಸುತ್ತೆ ವಿಳೆದೆಲೆ ಗಿಡ ಚೆನ್ನಾಗಿ ಬರ್ತಾ ಇದೆ. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ, ಬಟ್ ಕಂಟಿನ್ಯೂ ಮಾಡೋದಕ್ಕಾಗಿರಲಿಲ್ಲ. ಯಾಕೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೈಟ್ ಡಿನ್ನರ್ಗೋಸ್ಕರ ಅಂತ ಇಲ್ಲಿ ತುಂಬ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಅಡುಗೆ ಮಾಡೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಸ್ವಲ್ಪ ಯಾಕೋ ಬೇಜಾರಾಗ್ತಾ ಇತ್ತು. ಅದಕ್ಕೆ ಸಿಂಪಲಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಬೆಂಡೆಕಾಯಿಂದ ಮೊಸರು ಬಜ್ಜಿನ ಮಾಡಿ ಅದಕ್ಕೆ ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಈ ಬೆಂಡೆಕಾಯಿ ಮೊಸರು ಬಜ್ಜಿನ ಎಕ್ಸ್ಪ್ಲೈನ್ ಮಾಡೋದೇನೂ ಇಲ್ಲ, ಫುಲ್ ರೆಸಿಪಿನ ತುಂಬ ಸಿಂಪಲ್ ಇದು. ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡಿಲ್ಲ ಅಂದ್ರೂ ನೋಡಿದ್ರೆ ಗೊತ್ತಾಗಿರುತ್ತೆ, ತುಂಬ ಜನದ ಮನೆಯಲ್ಲಿ ಮಾಡ್ತಿರ್ತೀರಾ ಅಂತ ಅನಿಸುತ್ತೆ.
ಯಾರಿಗೆಲ್ಲ ಈ ಮೊಸರು ಬಜ್ಜಿ ಗೊತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಲೈಟಾಗಿ ಏನಾದ್ರೂ ಮಾಡ್ಕೊಂಡು ತಿನ್ನಬೇಕು ಅಂದಾಗ ಈ ಥರ ಮಾಡ್ಕೋಬೋದು. ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗಬಹುದು. ಇನ್ನು ಕೆಲವೊಂದಷ್ಟು ಕಮೆಂಟ್ಸ್ಗಳನ್ನ ನೋಡ್ತಾ ಇದ್ದೆ ಬೆಳಿಗ್ಗೆನೇ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಾದಮೇಲೆ. ಆಲ್ಮೋಸ್ಟ್ ಅವಾಗಿಂದ ಅವಾಗಲೇ ಕಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡ್ತಾ ಇರ್ತೀನಿ. ಎಲ್ಲ ಕಮೆಂಟ್ಸ್ಗೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ನಾನು ಹಾಕುವಂತಹ ವೀಡಿಯೋಗಳಿಗೆ almost ninety nine percent positive ಕಮೆಂಟ್ಸೇ ಬರುತ್ತೆ. ಅದರಲ್ಲಿ ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಹಾಕಿರ್ತೀರಾ. ಇನ್ನು ಕೆಲವರಂತೂ ಎಷ್ಟು ಚೆನ್ನಾಗಿ ಬರೆದಿರ್ತೀರಾ ಅಂದರೆ ನೋಡಿದ್ರೇ ಖುಷಿ ಆಗುತ್ತೆ. ಇನ್ನೂ ಏನಾದ್ರೂ ಹೊಸದಾಗಿ ವೀಡಿಯೋಗಳನ್ನ ಮಾಡಿ ಹಾಕಬೇಕು ಅಂತ ಅನ್ನಿಸ್ತಿರತ್ತೆ. ಎಷ್ಟು ಚೆನ್ನಾಗಿ ಬರೆದಿರ್ತೀರಾ, ತುಂಬ ಖುಷಿ ಆಗುತ್ತೆ. ಇನ್ನು ಕೆಲವರು ಅಡ್ವೈಸ್ ಎಲ್ಲ ಕೊಡ್ತಿರ್ತೀರಾ, ಅದು ಕೂಡ ತುಂಬ ಖುಷಿ ಆಗುತ್ತೆ. ಇನ್ನು ನಮ್ಮ ಅಪ್ಪ ಅಮ್ಮ ಹೇಳಿದಾಗ ಇಲ್ಲ ನಮ್ಮ ಅಕ್ಕ ತಂಗಿ ಹೇಳಿದಾಗ, ನಮಗೆ ತುಂಬ ಹತ್ತಿರದವರು ಹೇಳಿದಾಗ ನಾವು ತೊಗೋತೀವಲ್ವ, ಅದೇ ಥರ ನಿಮ್ಮ ಅಡ್ವೈಸ್ಗಳನ್ನು ಕೂಡ ತೊಗೋತೀನಿ ನಾನು. ಹಾಗೆಯೇ ನನಗೂ ನಿಮಗೂ ಏನೂ ಡಿಫ್ರೆನ್ಸ್ ಇಲ್ಲ ಆಯಿತಾ. ನಿಮ್ಮ ಲೈಫ್ ಸ್ಟೈಲ್ನ ನೀವು ವೀಡಿಯೋ ಮಾಡಿ ಹಾಕೋದಿಲ್ಲ, ನನ್ನ ಲೈಫ್ ಸ್ಟೈಲ್ನ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಅಂದರೆ ನನ್ನ ಲೈಫ್ ಸ್ಟೈಲ್ ಪೂರ್ತಿ ಏನಿದೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ನಾನು ವ್ಲಾಗ್ನ ಮಾಡಿ ಹಾಕೋದಿಲ್ಲ, ಇದನ್ನು ನೆನ್ಪಿಟ್ಕೊಳ್ಳಿ. ನನ್ನ ಲೈಫ್ ಸ್ಟೈಲಲ್ಲಿ ನಾನು ಇರೋದ್ರಲ್ಲಿ ಜಸ್ಟ್ ಟ್ವೆಂಟಿ ಪರ್ಸೆಂಟ್ ಮಾತ್ರ ನಾನು ವೀಡಿಯೋ ಮಾಡಿ ಹಾಕೋದು. ನನ್ನ ಲೈಫ್ ಸ್ಟೈಲ್ ವೀಡಿಯೋದಲ್ಲಿ ಏನಾದ್ರೂ ಯೂಸ್ಫುಲ್ ಇರುತ್ತಾ ಅದನ್ನು ಮಾತ್ರ ಶೇರ್ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ರಂಗೋಲಿ ಇದ್ದರೆ ಡೈಲಿ ಒಂದು ರಂಗೋಲಿ ಹಾಕ್ತೀನಿ, ಒಂದು ರಂಗೋಲಿ ಡಿಸೈನ್ ಸಿಗಬಹುದು. ಇನ್ನು ಅಡುಗೆ ವಿಚಾರ, ಅಡುಗೆಗೆ ಅಂತ ಬಂದಾಗ ಎಲ್ಲರೂ ಅನ್ನ ಸಾಂಬಾರು ಮಾಡ್ತಾರೆ, ಎಲ್ಲರೂ ಪುಲಾವ್ ಮಾಡ್ತಾರೆ. ಆದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಕೆಲವೊಂದು ಐಟಮ್ಸ್ನ ಹಾಕ್ತಾರೆ, ಕೆಲವೊಂದು ಐಟಮ್ಸ್ನ ಸ್ಕಿಪ್ ಮಾಡ್ತಾರೆ. ಡೆಡಿಕೇಟೆಡ್ ಆಗಿ ರೆಸಿಪಿನ ಶೂಟ್ ಮಾಡಿ ವಿಡಿಯೋ ಹಾಕೋದಕ್ಕೂ ನಾವು ಮನೆಯಲ್ಲಿ ಅಡುಗೆ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅಡುಗೆ ಮಾಡೋ ರೀತಿ ಆಗಿರ್ಬೋದು, ತೋರಿಸೋ ರೀತಿ ಆಗಿರ್ಬೋದು. ಸೊ ಹಾಗಾಗಿ ನಾನು ಹೆಂಗೆ ಮಾಡ್ತೀನಿ ಅದನ್ನು ಶೇರ್ ಮಾಡ್ತಿರ್ತೀನಿ. ಹಾಗೆ ಇನ್ನೇನಾದ್ರೂ ಸ್ಟಿಚಿಂಗ್ ವೀಡಿಯೋಸ್ ಇದ್ದರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಯಾವುದಾದ್ರೂ ಟಿಪ್ಸ್ ನನಗೆ ಏನಾದರೂ ಗೊತ್ತಿದ್ದರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಇನ್ನು ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಏನಾದರೂ ಇದ್ದರೆ, ನನಗೆ ಸಂಬಂಧಪಟ್ಟಿರುವಂಥ ಮೆಮೊರೀಸ್ ಏನಾದರೂ ಇದ್ದರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಅದನ್ನು ತುಂಬ ಜನ ಇಷ್ಟಪಡ್ತೀರಾ. ಈ ರಂಗೋಲಿ ಆಗಿರ್ಬೋದು, ಕೆಲವು ಕುಕ್ಕಿಂಗ್ ಸ್ಟೈಲ್ ಆಗಿರ್ಬೋದು, ಮತ್ತು ಸ್ಟಿಚಿಂಗ್ ಆಗಿರ್ಬೋದು, ಕೆಲವೊಂದು ಮನೆ ಕೆಲಸಗಳು, ಪೂಜೆ ಆಗಿರ್ಬೋದು, ಇದನ್ನೆಲ್ಲ ತುಂಬ ಇಷ್ಟಪಟ್ಟು ಕಮೆಂಟ್ ಮಾಡ್ತೀರಾ. ಎಷ್ಟು ಆ್ಯಕ್ಟಿವ್ ಆಗಿರ್ತೀರಾ ಪೂಜಾ, ಎಷ್ಟೆಲ್ಲ ಕೆಲಸ ಮಾಡ್ತೀರಾ ಅಂತ. ಡೆಫಿನೆಟ್ಲಿ ಒಂದು ಮಿಡಲ್ ಕ್ಲಾಸ್ ಹೌಸ್ ವೈಫ್ ಆಗಿ ನೀವೆಲ್ಲ ಏನು ಮಾಡ್ತೀರಾ ಅದನ್ನೇ ನಾನು ಮಾಡ್ತೀನಿ. ಅದನ್ನು ಒಂದು ಹದಿನೈದು ನಿಮಿಷ ವೀಡಿಯೋ ಶೂಟ್ ಮಾಡಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ಅಷ್ಟೇ. ಅದನ್ನೇ ನೀವು ಇಷ್ಟು ಇಷ್ಟಪಡ್ತೀರಾ. ತುಂಬ ಜನ ಆಶೀರ್ವಾದ ಮಾಡೆಲ್ಲ ಕಮೆಂಟ್ ಹಾಕಿರ್ತೀರ, ಅದು ನೋಡಿ ಇನ್ನೂ ಖುಷಿ ಆಗುತ್ತೆ. ಒಬ್ಳು ಮಿಡಲ್ ಕ್ಲಾಸ್ ಹೌಸ್ ವೈಫ್ ಆಗಿ ನನ್ನ ಲೈಫ್ ಸ್ಟೈಲ್ ಹೆಂಗಿರುತ್ತೋ ಅದನ್ನು ನಾನು ಏನಾದ್ರೂ ಯೂಸ್ಫುಲ್ ಆಗಿರುವಂಥದ್ದನ್ನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಇದನ್ನೆಲ್ಲ ಶೇರ್ ಮಾಡ್ತೀನಿ ಅಷ್ಟೇ. ಈ ಥರ ವೀಡಿಯೋಸ್ಗಳಲ್ಲಿ ನನ್ನನ್ನು ನಾನು ರಿವೀಲ್ ಮಾಡ್ಕೊಳ್ಳೋದಾಗಿರ್ಬೋದು, ನನ್ನ ಫ್ಯಾಮಿಲಿ ವಿಚಾರಗಳನ್ನ ತರೋದಾಗಿರ್ಬೋದು, ಇನ್ನು ನನ್ನ ಪರ್ಸ್ನಲ್ ವಿಚಾರಗಳನ್ನ ತರೋದಾಗಿರ್ಬೋದು, ನನ್ನ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ತೋರಿಸೋದಾಗಿರ್ಬೋದು, ಅದೆಲ್ಲ ಮಾಡಿಲ್ಲ.
ಆದ್ರೂ ಕೂಡ ಮೂವತ್ತೈದು ಸಾವಿರ ರೀಚ್ ಆಗಿದೆ ಸಬ್ಸ್ಕ್ರೈಬರ್ಸ್ ಅಂದರೆ ಅದು ಸಣ್ಣ ವಿಚಾರ ಅಂತೂ ಅಲ್ವೇ ಅಲ್ಲ. ನನಗೆ ತುಂಬ ಹೆಮ್ಮೆ ಇದೆ ನಾನು ಮಾಡೋ ಕೆಲಸದಲ್ಲಿ. ವಿತೌಟ್ ಫೇಸ್ ರಿವೀಲಿಂಗ್ ಫ್ಯಾಮಿಲಿ ವಿಚಾರಗಳು ಯಾವುದೂ ಶೇರ್ ಮಾಡಿದೆ, ನನ್ನ ಪರ್ಸ್ನಲ್ ವಿಚಾರಗಳನ್ನ ಯಾವುದೂ ಶೇರ್ ಮಾಡಿದೆ ಇಲ್ಲಿ ತನಕ ಬಂದಿರೋದು ನನಗೆ ತುಂಬ ಖುಷಿ ಇದೆ. ಅದಕ್ಕೂ ತುಂಬ ಜನ ಕಮೆಂಟ್ ಹಾಕ್ತಾ ಇರ್ತೀರಾ, ಫೇಸ್ ರಿವೀಲ್ ಮಾಡಿ, ಫೇಸ್ ರಿವೀಲ್ ಮಾಡಿ. ಫೇಸ್ ರಿವೀಲ್ ಮಾಡಲ್ಲ ಅಂದರೆ ವ್ಲಾಗ್ ಯಾಕೆ ಮಾಡ್ತೀರಾ, ನೀವು ವ್ಲಾಗೇ ಮಾಡಬೇಡಿ, ಇದೇನು ಚೆನ್ನಾಗಿರುತ್ತೆ, ಇದನ್ನು ವ್ಲಾಗ್ ಅಂತಾರ ಅಂತ. ಫೇಸ್ ರಿವೀಲ್ ಮಾಡಿ, ಅವ್ರ ಫ್ಯಾಮಿಲಿ ವಿಚಾರಗಳನ್ನೆಲ್ಲ ಶೇರ್ ಮಾಡಿ, ನಮ್ಮ ಪರ್ಸ್ನಲ್ ವಿಚಾರಗಳನ್ನೆಲ್ಲ ಶೇರ್ ಮಾಡಿದ್ರೆ ವ್ಲಾಗಿಂಗಾ? ನಮ್ಮ ಮನೆಯಲ್ಲಿರೋರ್ನೆಲ್ಲ ತೋರಿಸ್ಕೊಂಡು ಮಾಡಿದ್ರೆ ಮಾತ್ರ ವ್ಲಾಗಿಂಗ ನಿಮ್ಮ ಪ್ರಕಾರ? ನಿಮ್ಗೆ ಅದೇ ಥರ ವ್ಲಾಗ್ ಇಷ್ಟ ಅಂದರೆ ಬೇರೆ ವ್ಲಾಗರ್ಸ್ ಇದ್ದಾರೆ, ಹೋಗಿ ಆರಾಮಾಗಿ ಅವ್ರ ವ್ಲಾಗ್ನ ನೋಡಿ. ಇಲ್ಲಿ ಯಾಕೆ ಬಂದು ನಿಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು ಫೇಸ್ ರಿವೀಲ್ ಮಾಡದೇ ಇರುವಂತಹ ವ್ಲಾಗ್ಗಳನ್ನ ನೋಡ್ತೀರಾ? ಏನೂ ಯೂಸ್ಫುಲ್ಲೇ ಅನಿಸೋದಿಲ್ಲ ಅಂದರೆ ಯಾಕೆ ನೋಡಬೇಕು ಈ ವ್ಲಾಗ್ಗಳನ್ನ? ಪಾಪ ನಿಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು ಯಾಕೆ ವಿಡಿಯೋ ನೋಡಿ ಒಂದು ಹದಿನೈದು ನಿಮಿಷ ಇರುತ್ತೋ ಅದನ್ನು ವಿಡಿಯೋ ನೋಡಿ ಮತ್ತೆ ನೀವು ಕಮೆಂಟೆಲ್ಲ ಹಾಕೋದಕ್ಕೆ ಪಾಪ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಆರಾಮಾಗಿ ನಿಮ್ಗೆ ಯಾವ ವ್ಲಾಗ್ ಇಷ್ಟ ಆಗುತ್ತೋ ಅದನ್ನು ಹೋಗಿ ನೋಡಿ. ಯೂಟ್ಯೂಬಿಂದ ನನ್ನನ್ನು ರಿಮೂವ್ ಮಾಡಿ. ನಿಮ್ಮ ಅನಿಸಿಕೆ ಬರೆಯೋದಕ್ಕೂ ಕೂಡ ನಿಮಗೆ ಹಕ್ಕಿದೆ. ನಾವೊಬ್ಬರು ವ್ಲಾಗರ್ ಆಗಿ ನಮ್ಮ ಅನಿಸಿಕೆಗಳನ್ನ ನಾವು ಯೂಟ್ಯೂಬ್ ಮುಖಾಂತರ ತೋರಿಸ್ತೀವಿ ಅಂದಾಗ ನಿಮ್ಮ ಅನಿಸಿಕೆಗಳನ್ನು ಕೂಡ ನೀವು ಕಮೆಂಟ್ಸ್ ಮುಖಾಂತರ ಹೇಳ್ಬೋದು. ಅದಕ್ಕೂ ಕೂಡ ರೀತಿ ನೀತಿ ಎಲ್ಲ ಇರುತ್ತೆ ಆಯಿತಾ. ನಾನು ತುಂಬ ನೆಗೆಟಿವ್ ಕಮೆಂಟ್ಸ್ಗಳಿಗೂ ರಿಪ್ಲೈ ಮಾಡಿದ್ದೀನಿ. ಅವರು ಓಕೆ ಅಂದ್ಕೊಂಡು ಸುಮ್ಮನೆ ಆಗಿರ್ತಾರೆ, ಅವರೇನೋ ಕೇಳಿರ್ತಾರೆ ಕ್ಲಾರಿಟಿ, ಅದನ್ನು ನಾನು ಕೊಟ್ಟಿರ್ತೀನಿ, ಸರಿ ಹೋಗಿರುತ್ತೆ. ಅದು ಎಷ್ಟೇ ನೆಗೆಟಿವ್ ಕಮೆಂಟ್ ಹಾಕಿದ್ರೂ ಕೂಡ ನಾನು ಅದಕ್ಕೆ ರಿಪ್ಲೈ ಮಾಡಿರ್ತೀನಿ. ಇನ್ನೂ ಕೆಲವು ಕಮೆಂಟ್ಸ್ಗಳು ಹೆಂಗೆ ಬರುತ್ತೆ ಅಂತಂದರೆ, ಒಂದು ಎರಡು ಮೂರು ಜನ ನನ್ನ ಈ ವ್ಲಾಗಿಂಗ್ ಜರ್ನಿಯಲ್ಲಿ ಒಂದು ಎರಡು ಮೂರು ಜನ ಆ ಥರ ಕಮೆಂಟ್ ಹಾಕಿದ್ದಾರೆ. ಹೆಂಗಿರುತ್ತೆ ಅಂತಂದರೆ ಅದು ಅದಂತೂ ಚಿಕ್ಕ ಆ ಥರ ನೆಗೆಟಿವ್ ಕಮೆಂಟ್ಸ್ ಬರುತ್ತಲ್ವ, ಅದು ಯಾವುದನ್ನು ಎರಡು ಲೈನಲ್ಲಿ ಮುಗ್ದಿರೋದೇ ಇಲ್ಲ. ಏನೇ ನೆಗೆಟಿವ್ ಕಮೆಂಟ್ ಬಂದಿರಲಿ ಅದು ಒಂದು ಹತ್ತು ಲೈನ್ ಇರುತ್ತೆ, ಇಲ್ಲ ಹದಿನೈದು ಲೈನ್ ಇರುತ್ತೆ. ಅಷ್ಟು ಲೈನಲ್ಲಿ ಕೂಡ ನೆಗೆಟಿವಿಟಿನೇ ತುಂಬಿರುತ್ತೆ. ಅವ್ರ ಲೈಫಲ್ಲಿ ಎಷ್ಟು ನೆಗೆಟಿವಿಟಿ ಇದೆ ಅಂತ ಗೊತ್ತಾಗುತ್ತೆ ನನಗೆ. ಆವಾಗ ಅವ್ರಿಗೆ ಎಲ್ಲಿ ತೆಗಿಬೇಕು ಅಂತ ಗೊತ್ತಾಗೋದಿಲ್ವೋ ಏನೋ, ಬಂದು ಇಲ್ಲಿ ಕಮೆಂಟ್ ಹಾಕೋದು, ಮತ್ತೆ ಅದಕ್ಕೆ ನಾವು ರಿಪ್ಲೈ ಮಾಡಿದ್ರೆ ಮತ್ತೆ ಅದಕ್ಕೆ ಇನ್ನೇನೋ ಕಮೆಂಟ್ ಹಾಕೋದು. ಒಟ್ಟಿನಲ್ಲಿ ಅವ್ರಿಗೆ ಟೈಮ್ ಪಾಸ್ ಆಗಬೇಕು, ನಮಗೇನೋ ಅನ್ಬೇಕು, ನಾವು ಅದಕ್ಕೆ ರಿಪ್ಲೈ ಮಾಡ್ಕೋಬೇಕು, ನಾವು ಅನ್ನಿಸ್ಕೋಬೇಕು, ಈ ಥರ ಅವ್ರ ಮೈಂಡ್ಸೆಟ್ ಇರುತ್ತೆ ಅಂತ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ ನಾನು. ಮತ್ತೆ ಅದನ್ನು ಅವರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತು ಅಂದರೆ ಮುಲಾಜೆ ಇಲ್ಲದೆ ಅವ್ರನ್ನ ಹೈಡ್ ಮಾಡ್ತೀನಿ. ನನ್ನ ಮೆಂಟಲ್ ಹೆಲ್ತ್ನ ಹಾಳು ಮಾಡ್ಕೊಳ್ಳೋಕ್ಕೆ ನಂಗೆ ಸ್ವಲ್ಪನೂ ಕೂಡ ಇಷ್ಟ ಇಲ್ಲ. ಆ ಥರ ಕಮೆಂಟ್ಗಳನ್ನ ನೋಡಿದಾಗ ನಮಗೂ ಕೂಡ ಮನ್ಸಿಗೆ ತುಂಬ ಬೇಜಾರಾಗುತ್ತೆ, ದಿನ ಪೂರ್ತಿ ಹಾಳಾಗುತ್ತೆ. ನಾವು ಯಾವ್ಯಾವ ಮನಸ್ಥಿತಿಯಲ್ಲಿರ್ತೀವೋ ಆ ಥರ ಕಮೆಂಟ್ ನೋಡಿದಾಗ ಎಷ್ಟು ಬೇಜಾರಾಗುತ್ತೆ. ನಾವು ಖುಷಿ ಖುಷಿಯಾಗಿದ್ದಾಗ ಅದೊಂಥರ ಕಾಮಿಡಿಯಾಗಿ ತೊಗೊಂಡು ನಗಾಡ್ಕೊಂಡು ಸುಮ್ಮನಾಗ್ಬಿಟ್ಟಿರ್ತೀವಿ, ಅದಾದಮೇಲೆ ಡಿಲೀಟ್ ಮಾಡಿಬಿಟ್ಟಿರ್ತೀವಿ. ಅದೇ ನಾವು ಲೋ ಅಲ್ಲಿದ್ದಾಗ ಆ ಥರ ಕಮೆಂಟ್ಸ್ಗಳು ನೋಡಿದ್ರೆ ನಮ್ಮನ್ನು ಇನ್ನೂ ಕುಗ್ಗಿಸ್ಬಿಡುತ್ತೆ. ಆ ಥರ ಕಮೆಂಟ್ಸ್ಗಳು ನನ್ನ ಚಾನಲ್ನಲ್ಲಿರೋದಕ್ಕೆ ನಂಗೆ ಸ್ವಲ್ಪನೂ ಕೂಡ ಇಷ್ಟ ಇಲ್ಲ. ಅದಕ್ಕೋಸ್ಕರ ಆ ಥರ ಕಮೆಂಟ್ಸ್ನೆಲ್ಲ ಡಿಲೀಟ್ ಮಾಡಿ ಅದನ್ನು ಕಮೆಂಟ್ ಮಾಡಿರ್ತಾರಲ್ವ ಅವ್ರನ್ನೂ ಕೂಡ ಹೈಡ್ ಮಾಡ್ತೀನಿ. ಅವ್ರಿಗೆ ನನ್ನ ನೆಕ್ಸ್ಟ್ ವೀಡಿಯೋ ಅವ್ರು ನೋಡೋದಕ್ಕೂ ಆಗೋದಿಲ್ಲ, ಹಾಗೆಯೇ ಕಮೆಂಟ್ ಕೂಡ ಮಾಡೋದಕ್ಕಾಗೋದಿಲ್ಲ ಅಂತ. ಈ ಥರ ನೆಗೆಟಿವ್ ಕಮೆಂಟ್ ಮಾಡೋರು ಹೆಂಗೆ ಅಂತಂದರೆ, ಅವರು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಲ್ಲ, ಪಿನ್ ಟು ಪಿನ್ ವಿಡಿಯೋನ ನೋಡ್ತಾರೆ. ಅವರನ್ನೇ ಆ್ಯಕ್ಚುಲಿ ಕರೆಕ್ಟು ಫುಲ್ ವಿಡಿಯೋ ನೋಡೋದು. ಇನ್ನು ನಾರ್ಮಲಾಗಿ ಸಪೋರ್ಟ್ ಮಾಡೋರು ಸ್ವಲ್ಪ ಬೋರ್ ಆದರೆ ಸ್ಕಿಪ್ ಮಾಡ್ಕೋಬೋದೇನೋ, ಆದರೆ ನೆಗೆಟಿವ್ ಕಮೆಂಟ್ ಮಾಡೋರು ಮಾತ್ರ ಪಿನ್ ಟು ಪಿನ್ ವಿಡಿಯೋನ ನೋಡಿ ಕಮೆಂಟ್ ಬರೆಯೋದು. ನನ್ನ ಚಾನಲ್ನಲ್ಲಿ ಆ ಥರ ನೆಗೆಟಿವಿಟಿ ಇರೋದು ನನಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಡಿಲೀಟ್ ಮಾಡಿ ಹೈಡ್ ಮಾಡ್ತೀನಿ. ಇನ್ನೂ ಕೆಲವು ಜನ ಎಷ್ಟು ಚೆನ್ನಾಗಿ ಕಮೆಂಟ್ ಬರೆದಿರ್ತೀರಾ ಅಂತಂದರೆ, ಇಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತೀರಾ ಪೂಜಾ, ಆದರೂ ಯಾಕೆ ನೀವು ಫೇಸ್ ರಿವೀಲ್ ಮಾಡಲ್ಲ, ನೀವು ಫೇಸ್ ರಿವೀಲ್ ಮಾಡಿದ್ರೆ ಆಪರ್ಚುನಿಟೀಸ್ ತುಂಬ ಬರುತ್ತೆ ನಿಮಗೆ ಅಂತ ಎಲ್ಲ ಕಮೆಂಟ್ ಹಾಕ್ತಾ ಇರ್ತೀರಾ. ಅವಾಗೆಲ್ಲ ಕಮೆಂಟ್ ಹಾಕ್ತಿದ್ರು, ಇವಾಗ ಅದು ನಿಜ ಅನ್ನಿಸ್ತಾ ಇದೆ. ಯಾಕೆಂದರೆ ರೀಸೆಂಟಾಗಿ ನನಗೊಂದು ಪ್ರಮೋಷನ್ಗೆ ಕಾಲ್ ಬಂದಿತ್ತು, ಮೇಲ್ ಬಂದಿತ್ತು. ಆಲ್ಮೋಸ್ಟ್ ಎಲ್ಲ ಮಾತುಕತೆ ಎಲ್ಲ ಆಗಿತ್ತು, ಬಟ್ ಅವ್ರು ನನ್ನ ವೀಡಿಯೋನ ಕರೆಕ್ಟಾಗಿ ನೋಡಿರಲಿಲ್ಲ ಅನಿಸುತ್ತೆ. ಅಂದರೆ ನಾರ್ಮಲ್ ವ್ಲಾಗ್ ಅಲ್ವಾ, ಫೇಸ್ ರಿವೀಲ್ ಮಾಡ್ಕೊಂಡು ವ್ಲಾಗ್ ಮಾಡಿರ್ತಾರೆ ಅಂತ ಅಂದ್ಕೊಂಡಿರ್ತಾರೇನೋ. ನಾನು ಕೊನೆಯಲ್ಲಿ ಹೇಳಿದೆ ನಾನು ಫೇಸ್ ರಿವೀಲ್ ಮಾಡಲ್ಲ ಅಂತ. ಅದು ಯಾವ ಪ್ರಾಡಕ್ಟ್ಸ್ ಅಂದರೆ ಅದೆಲ್ಲವೂ ಕೂಡ ಮೇಕಪ್ ಪ್ರಾಡಕ್ಟ್ಸ್ ಆಗಿತ್ತು, ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಆಗಿತ್ತು. ಅದನ್ನು ನಾನು ಫೇಸ್ ಮೇಲೆ ಹಾಕಿನೇ ತಾನೇ ತೋರಿಸ್ಬೇಕು, ಆವಾಗ ಡೆಫಿನೆಟ್ಲಿ ಫೇಸ್ ರಿವೀಲ್ ಮಾಡಬೇಕು. ನನಗೆ ಆ ಥರದ್ದು ಇಷ್ಟ ಇಲ್ಲ ಅಂದಾಗ ಆ ಥರ ಪ್ರಾಡಕ್ಟ್ಸ್ಗಳನ್ನ ನಾನು ಪ್ರಮೋಟ್ ಕೂಡ ಮಾಡೋದಕ್ಕಾಗೋದಿಲ್ಲ, ಬ್ರ್ಯಾಂಡ್ ಕೂಡ ಒಪ್ಕೊಳ್ಳೋದಿಲ್ಲ. ಇವಾಗ ನಿಮಗೆಲ್ಲ ಗೊತ್ತೇ ಇದೆ, ಅದರಲ್ಲೇನು ಮುಚ್ಚುಮರೆ, ಶಾರ್ಟ್ಸಲ್ಲೆಲ್ಲ ನಾವು ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ತೋರಿಸ್ತಾರಲ್ವ, ಸೇಮ್ ಅದೇ ಥರನೇ ವಿತೌಟ್ ಫೇಸ್ ರಿವೀಲಿಂಗ್ ಮಾಡೋದಕ್ಕಾಗೋದಿಲ್ಲ ಅಂತ ಆ ಪ್ರಮೋಷನ್ ಕ್ಯಾನ್ಸಲ್ ಆಯಿತು. ಇದು ಒಂದೇ ಅಲ್ಲ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಸೇಮ್ ಆಗಿದೆ, ಹಾಗೆ ಯೂಟ್ಯೂಬ್ನಲ್ಲೂ ಕೂಡ ಅದೇ ಥರ ಆಗ್ತಾಯಿದೆ. ತೊಂದರೆ ಇಲ್ಲ, ನನಗೆ ಬರ್ತಾ ಇರೋದ್ರಲ್ಲೇ ನನಗೆ ಖುಷಿ ಇದೆ. ಹಾಗೆ ತುಂಬ ಜನಕ್ಕೂ ಕೂಡ ಫೇಸ್ ರಿವೀಲ್ ಮಾಡದೆ ವ್ಲಾಗ್ ಮಾಡೋದಕ್ಕೂ ಕೂಡ ತುಂಬ ಇಷ್ಟ. ಅವರು ಕೂಡ ಕಮೆಂಟ್ ಹಾಕ್ತಿರ್ತೀರ, ನಾನು ಕೂಡ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ನಿಮ್ಮ ಥರನೇ ಅಂತ. ತುಂಬ ಖುಷಿ ಆಗುತ್ತೆ. ನಿಮ್ಮೆಲ್ಲರಿಗೂ ಆಲ್ the best, ಒಳ್ಳೇದಾಗಲಿ. ನಾನು ಇದನ್ನೆಲ್ಲ ಮಾತಾಡಿದ್ದೀನಿ ಅಲ್ವಾ, ಇದನ್ನೆಲ್ಲ ನಾನಾಗಿರೋದಕ್ಕೆ ಈ ಥರ ವ್ಲಾಗಲ್ಲಿ ಕುಕ್ಕಿಂಗ್ ತೋರಿಸ್ಕೊಳ್ತಾ ಮಾತಾಡಿದ್ದೀನಿ. ಅದೇ ಬೇರೆ ವ್ಲಾಗರ್ ಆಗಿದ್ದಿದ್ರೆ ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಮಾತಾಡ್ತಿದ್ರು, ಅಷ್ಟೇ ಡಿಫ್ರೆನ್ಸ್ ಅನಿಸುತ್ತೆ. ಇನ್ನು ಮೊದಲಿಂದನೂ ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿಕೊಂಡು ಪಾಸಿಟಿವ್ ಆಗಿ ಕಮೆಂಟ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮ್ಮೆಲ್ಲರಿಗೂ thank you so much.